ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಎಪ್ಪತ್ನಾಲ್ಕನೇ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದಂತಹ ಶ್ರೀ Deepak Chinchwad ನೇತೃತ್ವದಲ್ಲಿ ಹುಬ್ಬಳ್ಳಿ ಧಾರವಾಡ ಎಪ್ಪತ್ನಾಲ್ಕು ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಎರಡು ಬ್ಲಾಕಿನ ಪ್ರಗತಿ ಪರಿಶೀಲನಾ ಸಭೆಯನ್ನು ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಗರದ ಅಶೋಕ ಹೋಟೆಲ್ ಮಂಡಿ ಪ್ಲಾಜಾದಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕ್ಷೇತ್ರದ ಸೋತಿರ್ತಕ್ಕಂಥ, ಆದರೂ ಅರವತ್ತು ಸಾವಿರ ಮೇಲೆ ಮತವನ್ನು ತೆಗೆದುಕೊಂಡು ಸೋತಿದ್ರು ಕೂಡ ಅವರು ನಮ್ಗೆ ಎಂ ಎಲ್ ಎ ತರನೇ Deepak Chinchore ಅವರೇ. ಮತ್ತೆ ಎರಡು ಬ್ಲಾಕಿನ ಅಧ್ಯಕ್ಷರು ಗೌಡರು ಮತ್ತೆ ನಾಗರಾಜ್ ಗೌರಿ ಅವರೇ, ಮತ್ತೆ ನಮ್ಮ ಕೆ ಪಿ ಸಿ ಸಿ ಪ್ರಧಾನ ಕಾರ್ಯದರ್ಶಿ ಆದಂಥ ಸ್ವಾತಿ ಅವರೇ, ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಹಿರಿಯ ಕಿರಿಯ ನಾಯಕರುಗಳೇ, ಇಲ್ಲಿ ತುಂಬಾ ಮಹಿಳೆಯರು ಕೂತವ್ರೆ, ಅಕ್ಕ ತಂಗಿಯವರೇ, ಇದು ನಮ್ಮ ಪಕ್ಷದ ಶಕ್ತಿ ಇಲ್ಲಿ ಕೂತಿರ್ತಕ್ಕಂಥದ್ದು ಅಂತ ಅಂತ ಒಂದು ನನಗೆ ಭಾವನೆ ಇದೆ. ಮೊದಲನೇದಾಗಿ ಮಾತು ಶುರು ಮಾಡೋಕ್ಕಿಂತ ಮುಂಚೆ ಒಂದು ಒಳ್ಳೆ ಸುದ್ದಿ ಏನು ಅಂದ್ರೆ, ಮೇ ತಿಂಗಳಲ್ಲಿ ಡಿಲಿಮಿಟೇಷನ್ ಆಗ್ತಾ ಇದೆ. ನಮ್ಮ ಮಹಿಳೆಯರು ಸ್ವಲ್ಪ ಗಮನ ಕೊಟ್ಟು ಕೇಳಬೇಕು. ಆ ಡಿಲಿಮಿಟೇಷನ್ ಆದ್ರೆ ಇನ್ನೂರ ತೊಂಬತ್ತೆಂಟು ಕ್ಷೇತ್ರಗಳು ರೆಡಿ ಆಗ್ತದೆ. ಈ ಕ್ಷೇತ್ರ ಈಗಿದ್ದಂಗೆ ಇರ್ತದೋ ಇಲ್ಲೋ ಗೊತ್ತಿಲ್ಲ. ಡಿಲಿಮಿಟೇಷನ್ ಇದು ಒಂದೇ ಅಲ್ಲ, ಈ ಪಕ್ಕದ್ದು ಇರ್ಬೋದು, ವೆಸ್ಟ್ ಇರ್ಬೋದು, ಸೆಂಟ್ರಲ್ ಇರ್ಬೋದು, ಹುಬ್ಳಿ ಸಿಟಿ ಇರ್ಬೋದು.
ನಿರ್ಣಯಗಳು ತೊಗೊಂಡಾಯ್ತು, ಏನೇ ಡಿಸ್ಕಷನ್
ನಿರ್ಣಯ ಯಾವ ತಗೊಂಡಿಲ್ಲ. ಆಂತರಿಕ ಒಳಗೆ ಏನೇನು ಸಂಘಟನೆಗೆ ಮಾಡ್ಬೇಕ ಅಷ್ಟ ಅವರ ಪಕ್ಷದ ಆದೇಶದ ಮೇರೆಗೆ ಮಾಡೀವಿ. ನಿರ್ಣಯ ಏನು ತಗೊಂಡಿಲ್ಲ, ಏನೇನು ಮಾಡಬೇಕು, ಸಂಘಟನೆ ಬಲಿಷ್ಠ ಹೆಂಗೆ ಮಾಡ್ಬೇಕು ಅನ್ನೋದಕ್ಕೆ ಚರ್ಚೆ ಆಗಿದೆ.
ಸರ್, ಯಾವ ಥರ ಬಲಿಷ್ಠ ಮಾಡ್ಲಿಕ್ಕೆ ಏನೇನು
ಇಲ್ಲಿ ಈಗ ಚರ್ಚೆ ಆಗೈತಿ. ಗ್ರಾಸ್ ರೂಟ್ ಲೆವೆಲ್ಲಿಂದ ತಳ ಬೂತ್ ವೈಸ್ ಮಾಡ್ಬೇಕಂತ ಒಂದು ವ್ಯವಸ್ಥೆ ಮಾಡ್ಕೊಳಕತ್ತೀವಿ. ಅದಕ್ಕೆ ಎಲ್ಲ ಯಾವ ಯೂನಿಟ್ ವರ್ಕ್ ಮಾಡ್ತಾ ಇಲ್ಲ ಅವು ಬಂದ್ ಮಾಡಿ ಹೊಸ ಮಂದಿಗೆ ಅವಕಾಶ ಕೊಡುವಂಥ ವ್ಯವಸ್ಥೆ ಮಾಡ್ತಾರೆ.
ಅಂದ್ರೆ ಹಳೆ ಇದ್ದಂಥ ಮೆಂಬರ್ಸ್ ಇದು ಮಾಡಿ ಹೊಸದ
ಯಾವ ವರ್ಕ್ ಮಾಡಕತ್ತಿಲ್ಲ ಅವು ಎಲ್ಲ ಇವತ್ತು ಪರಿಶೀಲನೆ ಮಾಡಕತ್ತಾರೆ. ಅವು ಚೇಂಜ್ ಮಾಡಿ ಹೊಸವು ಮಾಡ್ತಾರೆ. ಹೊಸವು ಮಾಡಿದಂಥವ್ರು ಅವ್ರು ವರ್ಕ್ ಮಾಡ ಮಾಡುವಂಥ ವ್ಯಕ್ತಿಗೆ ಮಾಡ್ತಾರೆ.
ಇವತ್ತಿಗೆ
ಇವತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ಪ್ರಗತಿ ಪರಿಶೀಲನಾ ಸಭೆಯನ್ನು ನಮ್ಮ ರಾಜ್ಯ ಕೆ ಪಿ ಸಿ ಸಿ ಘಟಕದ ಉಪಾಧ್ಯಕ್ಷರಾದಂಥ ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿಗಳಾದಂಥ ಸಯೀದ್ ಅಹ್ಮದ್ರವರ ನೇತೃತ್ವದಲ್ಲಿ, ನಮ್ಮೆಲ್ಲ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ನೇತೃತ್ವದಲ್ಲಿ, ಮಹಾನಗರ ಪಾಲಿಕೆ ಸದಸ್ಯರು ಮತ್ತು ಎಲ್ಲ ಫ್ರಂಟಲ್ ಆರ್ಗನೈಸೇಷನ್ ಹೆಡ್ಗಳು ಎಲ್ಲರೂ ಸಮಕ್ಷಮದಲ್ಲಿ ನಡೆದಂಥ ಕಾರ್ಯಕ್ರಮ. ಏನು ನಮ್ಮ ಲೋಕಸಭಾ ಎಲೆಕ್ಷನ್ ಆದಮೇಲಿಂದ ಏನೇನು ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ದಂಥದ್ದಿರ್ಬೋದು, ವಾರ್ಡ್ ಮಟ್ಟದಲ್ಲಿ ಮತ್ತು ಬೂತ್ ಮಟ್ಟದಲ್ಲಿ ಸಂಘಟನೆಯನ್ನು ಎಷ್ಟು ಮಟ್ಟಿಗೆ ಮಾಡಿದ್ದೀವಿ ಮತ್ತು ಪಕ್ಷ ಗಟ್ಟಿ ಮಾಡಲಿಕ್ಕೆ ಏನೇನು ಕೆಲಸಗಳನ್ನು ಮುಂದೆ ಕೈಗೊಳ್ಳಬೇಕು, ಕೆ ಪಿ ಸಿ ಸಿಯಿಂದ ಮತ್ತು ಜಿಲ್ಲಾ ಕಾಂಗ್ರೆಸ್ ಕಮಿಟಿಯಿಂದ ಏನು ಸಹಕಾರ ನಮಗೆ ಬೇಕು, ಇವೆಲ್ಲ ವಿಚಾರಗಳನ್ನು ನಮ್ಮ ಉಸ್ತುವಾರಿಗಳಾದಂಥ ಸಯೀದ್ ಅಹ್ಮದ್ರವರು ನೇತೃತ್ವದಲ್ಲಿ ಎಲ್ಲ ಅನೇಕ ವಿಚಾರಗಳನ್ನು ಚರ್ಚೆ ಬಂದು ಅನೇಕ ನಮ್ಮ ನಾಮನಿರ್ದೇಶಿತ ಸರ್ಕಾರದ ನಾಮನಿರ್ದೇಶನಗಳಿರ್ಬೋದು, ಏನು ಈಗಾಗಲೇ ಆದಂಥವರು ಇರ್ಬೋದು ಮತ್ತು ಮುಂದೆ ಆಗುವಂಥ ಇಚ್ಛೆ ಇದ್ದವರು ಕೂಡ ತಮ್ಮ ತಮ್ಮ ಹೇಳಿಕೆಗಳನ್ನು ಹೇಳಿದಾರೆ. ಅದನ್ನೆಲ್ಲ ನಾವು ಚರ್ಚೆ ಮಾಡಿ ಒಂದು ಕಮಿಟಿ ಮಾಡಿಕೊಂಡು ಆ ಕಮಿಟಿಯಿಂದ ಈಗ ಮುಂದೆ ಬರೋ ದಿವಸದಾಗ ಮತ್ತೆ ಯಾರ್ಯಾರಿಗೆ ನಾಮನಿರ್ದೇಶನ ಮಾಡಬೇಕು, ಈಗಿನ ಹದಿನೆಂಟು ತಿಂಗಳಾದಮೇಲೆ ಮತ್ತೆ ಬರುವಂಥ ಹದಿನೆಂಟು ತಿಂಗಳಕ್ಕೆ ಯಾರಿಗೆ ನಾಮನಿರ್ದೇಶನ ಮಾಡಬೇಕು ಅನ್ನೋದು ಕೂಡ ನಮ್ಮ ಸಯೀದ್ ಅಹ್ಮದ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿಕೊಂಡು ಎಲ್ಲರಿಗೂ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಯಾರು ಕೆಲಸ ಮಾಡ್ಯಾರ ಅಂಥವ್ರಿಗೆ ಅವಕಾಶ ಕೊಡುವಂಥ ಕೆಲಸ ಮಾಡಿಸೋದಿರ್ಬೋದು. ಮತ್ತು ಮುಂದೆ ಬರೋ ದಿವಸದಾಗ ನಾವು ಪಕ್ಷ ಸಂಘಟನೆ ಮಾಡಿ ನಾವು ಈ ಪಶ್ಚಿಮ ಕ್ಷೇತ್ರಕ್ಕೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷ ಬಾವುಟ ಆರಿಸೋದು ಸಲುವಾಗಿ ಒಂದು ಸಂಘಟನೆ ವಿಚಾರ ಮಾಡಿದ್ವಿ ಅಂತ ಈ ಸಂದರ್ಭದಾಗ ಹೇಳಕ್ ಬಯಸ್ತೀನಿ. ಧನ್ಯವಾದ.
ನವನಗರ ಮತ್ತು ರಾಣಿ ಚೆನ್ನಮ್ಮ ಬ್ಲಾಕಿನ ಪ್ರಗತಿ ಪರಿಶೀಲನಾ ಸಭೆಯನ್ನು ಇವತ್ತು ಸೈಯದ್ ಅಹಮದ್ ಉಸ್ತುವಾರಿ ಒಳಗೆ ನಾವು ನವನಗರ ಬ್ಲಾಕ್ ವತಿಯಿಂದ ನಮ್ಮದೇನು ಕಮಿಟಿ ಮಾಡೀವಿ, ಆ ಕಮಿಟಿನ ಇವನ್ ಮೇನ್ ಬ್ಲಾಕಿಗೆ ಅಷ್ಟೇ ಮಾಡಿದ್ವಿ. ಅದು ಮೂರು ದಿವಸದಲ್ಲಿ ಎಲ್ಲ ಸೆಲ್ಗಳನ್ನು ಅಧ್ಯಕ್ಷರನ್ನ ಕರೆದು ಅವ್ರನ್ನ ಮೀಟಿಂಗ್ ಮಾಡಿ ಅದನ್ನು ಪೂರ ತಳಮಟ್ಟದಿಂದ ಬಾ ಬ್ಲಾಕ್ ನಮ್ಮ ಬ್ಲಾಕ್ ಇದ್ದಿಂದ ಎಲ್ಲ ಸೆಲ್ಗಳ ಅಧ್ಯಕ್ಷರನ್ನ ಕರೆದು ಅವ್ರು ಇಷ್ಟನ್ನು ಕರೆದು ಅವರು ಏನು ಪಕ್ಷ ಸಂಘಟನೆ ಮಾಡಬೇಕು, ಯಾವ ಬೂತ್ ಮಟ್ಟದಾಗ ಹೋಗ್ಬೇಕು ಅನ್ನೋದನ್ನು ಆ ಬೂತ್ಗಳನ್ನು ಲೆಕ್ಕದಾಗ ಮಾಡಬೇಕು ಅನ್ನೋ ಒಂದು ಜವಾಬ್ದಾರಿಯನ್ನು ನಮ್ಮ ಬ್ಲಾಕಿಗೆ ಕೊಟ್ಟರು. ನಾವು ಇನ್ನು ಈಗ ಏನಾಗ್ಬಿಟ್ಟೈತಿ, ಬರೀ ಲೀಡರ್ಸ್ ಅಷ್ಟೇ ಆಗುವಂಥದ್ದನ್ನ ತಳಮಟ್ಟದ ಕಾರ್ಯಕರ್ತರನ್ನ ಸಂಘಟನೆ ಮಾಡುವಂಥದ್ದು ಒಂದು ಜವಾಬ್ದಾರಿ ಬ್ಲಾಕಿಗೆ, ಎರಡು ಬ್ಲಾಕಿಗೆ ನೀಡಿದ್ದಾರೆ. ಅದಕ್ಕೆ ಮುಂಬರುವ ದಿವಸದಲ್ಲಿ ಸಂಘಟನೆ ಮಾಡಿ ಮುಂಬರುವ ಯಾರಿಗೆ ಟಿಕೆಟ್ ಕೊಟ್ಟರು ಅದನ್ನು ಸ್ವಯ ರೀತಿಯಿಂದ ನಾವೆಲ್ಲರೂ ಕೂಡ ಮಾಡ್ತೀವಿ ಈ ಸಂದರ್ಭದಲ್ಲಿ.
ಸರ್, ಇವತ್ತು ಬ್ಲಾಕದು ಪ್ರಗತಿ ಪರಿಶೀಲನಾ ಸಭೆಯನ್ನು ಹಮ್ಮಿಕೊಂಡಿದ್ರಿ, ತಮ್ಮನ್ನು ಉಸ್ತುವಾರಿಯಾಗಿ ಕಳಿಸಿದ್ದಾರೆ. ಸರ್, ಯಾವ ಥರ ನಿರ್ಣಯ ತಗೊಂಡಿದ್ರಿ, ಏನೇನು ಯಾವ ಥರ ಆ್ಯಕ್ಟಿವಿಟಿ ಮಾಡ್ತಾ ಇದ್ದೀರಿ ಸರ್, ಏನು ಮುಂದೆ ಬರುವ ದಿನದಲ್ಲಿ ಯಾವ ಥರ ಬೆಳವಣಿಗೆ ಮಾಡ್ತಾರೆ?
ಇದು ನಂದು ಎರಡನೇ ಸರಿ ನಾನು ಇಲ್ಲಿ ಬಂದಿರೋದು.
ಎರಡನೇ ಸರಿ ನಾನು ಬಂದ ಮೇಲೆ ಸಾಕಷ್ಟು ಜನ ಮೀಟ್ ಮಾಡಿದ್ದಾರೆ, ಸಾಕಷ್ಟು ವರ್ಕರ್ಸು ನಮಗೆ ಅವರಲ್ಲಿ ಇರ್ತಕ್ಕಂಥ ಅಭಿಪ್ರಾಯನೂ ಹೇಳಿದ್ದಾರೆ, ಯಾವ ರೀತಿ ಇಲ್ಲಿ ಒಂದು ಪಕ್ಷಕ್ಕೆ ಶಕ್ತಿ ತುಂಬುವಂಥದ್ದು ಕೆಲಸ ಯಾವ ರೀತಿ ಮಾಡಬೇಕು ಅಂತ ಹೇಳಿಬಿಟ್ಟು. ಇಲ್ಲಿ ಬ್ಲಾಕ್ ಕಮಿಟೀಸ್ನ ಮಾಡ್ತೀವಿ, ಮತ್ತು ವಾರ್ಡ್ ಕಮಿಟೀಸ್ ಮಾಡ್ತೀವಿ, ಬೂತ್ ಕಮಿಟೀಸ್ ಮಾಡ್ತೀವಿ, ಮತ್ತು ಕಾರ್ಪೊರೇಟರ್ಸ್ ಯಾರ್ಯಾರು ಆ್ಯಕ್ಟಿವ್ ಇಲ್ಲ ಅವ್ರನ್ನ ಆ್ಯಕ್ಟಿವ್ ಮಾಡಿಸುವಂಥದ್ದು ಒಂದು ಅದು ಮಾಡ್ತೀವಿ. ಮತ್ತು ಒಂದು ಕ್ಷೇತ್ರ ವೈಸು ಒಂದು ದೊಡ್ಡ ಕನ್ವೆನ್ಷನ್ನು ಕೂಡ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಆ ಕ್ಷೇತ್ರ ವೈಸು ಕನ್ವೆನ್ಷನ್ನಲ್ಲಿ ನಮ್ಮ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ನಮ್ಮ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಪರಮೇಶ್ವರ್ ಸಾಹೇಬರು, ಇಂಥ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಅವ್ರಿಗೆಲ್ಲ ಬರೆಸ್ತೀವಿ. ಮತ್ತು ಇಲ್ಲಿ ಒಂದು ಒಳ್ಳೆ ಫೀಲಿಂಗ್ ಇದೆ ಎಲ್ಲರದಲ್ಲಿ, ಒಂದು ನೆಕ್ಸ್ಟು ಕಾಂಗ್ರೆಸ್ ಪಕ್ಷ ಗೆದ್ದು ಬರಬೇಕು ಅಂಥೇಳಿ. ಯಾಕಂದರೆ ಇಲ್ಲಿ ಇರ್ತಕ್ಕಂಥ ಏನು ಗೆದ್ದಿದ್ದಾರೆ ಎಮ್ ಎಲ್ ಎ ಅವರು, ಅವರು ಯಾವುದೇ ರೀತಿ ವರ್ಕರ್ಸ್ಗೆ ಜನಕ್ಕೆ ಸಹಾಯ ಆಗುವಂಥದ್ದು ಯಾವುದೂ ಕೆಲಸ ಮಾಡ್ತಿಲ್ಲ. ಈಗ ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರ ಇಟ್ಕೊಂಡು ನಾವು ನಮ್ಮ ಜನಕ್ಕೆ ಸಹಾಯ ಆಗುವಂಥದ್ದು ಕೆಲಸ ನಾವು ಮಾಡಿಲ್ಲ ಅಂತಂದರೆ ಒಂದು ಬೇರೆ ರೀತಿ ಮೆಸೇಜ್ ಹೋಗ್ತದೆ. ಮತ್ತು ಇಲ್ಲಿ ಸುಳ್ಳು ಹೇಳ್ಕೊಂಡು ಬರೀ ಜಾತಿ ರಾಜಕೀಯ ಮಾಡಿಕೊಂಡು ಅದೆಲ್ಲ ನಾವು ನಡೆಯೋಕ್ಕೆ ಬಿಡೋದಿಲ್ಲ. ಇಲ್ಲಿ ಮುಂದಿನ ಚುನಾವಣೆ ಡಿಲಿಮಿಟೇಷನ್ ಆಗ್ಬೋದು, ಕ್ಷೇತ್ರಗಳು ಚೇಂಜ್ ಆಗ್ಬೋದು, ಏನೇ ಆಗಲಿ ಕ್ಷೇತ್ರ ಯಾವುದೇ ಥರ ಇರಲಿ, ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಲ ಕೊಡುವಂಥದ್ದು ಒಂದು ಕಾರ್ಯಕ್ರಮ ನಡೀತಾ ಇದೆ, ಹಿಂದೆ ಮುಂದೆನೂ ನಡೆಸ್ತೀವಿ.
ಸರ್, ಈಗ ಡಿಆಕ್ಟಿವೇಟ್ ಇದ್ದದ ಅಂದ್ರೆ ಕಾರ್ಯ ಮಾಡ್ಲಾರ್ದಂಥ ಲೀಡರ್ಸ್ ಆಗಲಿ ಅಥವಾ ಮೆಂಬರ್ಸ್ ಆಗಲಿ ಅವ್ರನ್ನ ತೆಗೆದುಬಿಟ್ಟು ಏನು ಹೊಸಬರಿಗೆ ಏನಾದರೂ ಅವಕಾಶ ನೀಡ್ತಾ ಇದ್ದಾರೆ ಏನು?
ನೋಡಿ, ಎಲ್ಲರೂ ಈಗಿದ್ದವರು ಕೆಲಸ ಮಾಡ್ತಿದ್ದಾರೆ, ಹಿಂದೆ ಇದ್ದವರು ಕೆಲಸ ಮಾಡೋರು, ಮುಂದೆ ಬಂದವರು ಕೆಲಸ ಮಾಡ್ತಾರೆ. ಕೆಲವ್ರಿಗೆ ಪ್ರಮೋಷನ್ ಸಿಗ್ಬೋದು, ಕೆಲವ್ರಿಗೆ ಮಾಡೋಕ್ಕೆ ಟೈಮ್ ಇಲ್ಲದೆ ಅವರು ಬಿಡ್ಬೋದು, ಕೈ ಬಿಡ್ಬೋದು. ಮತ್ತು ಯಾರ್ಯಾರು ಪಕ್ಷದ ಮೇಲೆ ಒಂದು ಪಕ್ಷದ ಪಾಲಿಸೀಸ್ನ ಒಪ್ಕೊಂಡು ಯಾರು ಮುಂದೆ ಬಂದು ಕೆಲಸ ಮಾಡ್ತಾರೆ ಅವ್ರಿಗೆಲ್ಲ ಅವಕಾಶ ಮಾಡಿಕೊಡ್ತೀವಿ. ಸದ್ಯಕ್ಕೆ ನಾವು ಇವ್ರಿಗೆ ಚೇಂಜ್ ಮಾಡಿ ಅವ್ರಿಗೆ ಚೇಂಜ್ ಮಾಡಿ ಆ ಥರದ್ದು ಏನು ಸದ್ಯಕ್ಕೆ ಈಗ ಯಾವುದೂ ಪ್ಲ್ಯಾನ್ ಇಲ್ಲ. ಇನ್ನು ಮುಂದೆ ಆ ಥರ ಅವಕಾಶ ಬಂದಾಗ ಅದು ಮಾಡ್ತೀವಿ. ಅದು
ಸರ್, ಈ ಸಲ ದಿಲ್ಲಿ ಎಲೆಕ್ಷನ್ ಈಗ ಅದು ಎಂಟನೇ ತಾರೀಕಿಗೆ ಕೌಂಟಿಂಗ್ ಆಗ್ತದೆ ಸರ್, ಏನಾಗ್ಬೋದು ಸರ್ ತಮ್ಮ ಸರ್ಕಾರ ಸರ್ಕಾರ ಆಗ್ಬೋದಾ?
ಹ್ಞೂ ಫ್ರಾ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾನು ನಾನು ನ್ಯೂಸೇ ನೋಡಿಲ್ಲ. ಬೆಳಗ್ಗೆ ಒಂದು ಮೀಟಿಂಗ್ ಇತ್ತು, ಈಗ ಒಂದು ಮೀಟಿಂಗ್ ಇತ್ತು, ಟೈಮೇ ಸಿಕ್ಕಿಲ್ಲ. ಈಗ ನ್ಯೂಸ್ ಸ್ವಲ್ಪ ಹೊತ್ತಲ್ಲಿ ಏನಿದೆ ಅಂತ ನೋಡಿಕೊಂಡು ಆಮೇಲೆ ಬೇಕಾದ್ರೆ.
ಅಲ್ಲ ಅಲ್ಲ ನಿಮ್ಮ ಇದ್ರ ಪ್ರಕಾರ ಏನಾಗ್ಬೋದು? ಆಗ್
ಕಾಂಗ್ರೆಸ್ ಕೆಲವೊಂದು ಸೀಟ್ ಗೆಲ್ತದೆ, ಗೆಲ್ಲಲ್ಲ ಅಂತ ಇಲ್ಲ. ಬಟ್ ಫೈಟ್ ಇರೋದಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಆಪ್ಗೆ, ಆಮ್ ಆದ್ಮಿ ಪಾರ್ಟಿಗೆ. ಅವರಿಬ್ಬರಲ್ಲಿ ಏನಾಗ್ತದೋ ಹೇಳಲಿಕ್ಕಾಗೋದಿಲ್ಲ.
ಕಾಂಗ್ರೆಸ್ ಅಲ್ಲಿ ಗೆಲ್ಲುವುದಿಲ್ಲ ಅಂತ ಅನಿಸ್ತದೆ.
ಅಲ್ಲ, ಬರ್ತೀವಿ, ಕೆಲವು ಒಳ್ಳೆ ಒಳ್ಳೆ ಸೀಟ್ಸ್ ತೊಗೊಂಡು ಬರ್ತೀವಿ. ಬಟ್ ಸರ್ಕಾರ ಕಟ್ಟೋಕ್ಕಾಗ್ತದೋ ಇಲ್ಲೋ ಅದು ಗೊತ್ತಿಲ್ಲ. ನಾನು ನಾನು ನೋಡಿಲ್ಲ, ಫ್ರ್ಯಾಂಕ್ಲಿ ಸ್ಪೀಕಿಂಗ್. ನೋಡದೆ ನಾನು ಯಾಕೆ ಮಾತಾಡಬೇಕು ಸುಮ್ಮನೆ ಅಲ್ಲ.
ತಮ್ಮ ಹೆಸರು ಸರ್?
ಸಯೀದ್ ಅಹಮದ್ ಅಂತ, I am vice president K P C C.
Thank you sir.
Thank you.
ಮಾಡ್ತಿದ್ದಾರೆ, ಹನುಮಂತ ಕೊಡೂರು ಚೆನ್ನಾಗಿ ಮಾಡ್ತಿದ್ದಾರೆ. ಆ ಉದ್ದೇಶ ಇಟ್ಕೊಂಡು ಈಗ ನಾವು ಇಲ್ಲಿ ಎಲ್ಲರೂ ಕೂಡಿಕೊಂಡು ಒಳ್ಳೆ ರೀತಿಯಾಗಿ ಒಗ್ಗಟ್ಟಾಗಿ ಕೂತ್ಕೊಂಡು ಕೆಲಸ ಮಾಡ್ಬೇಕಂತ ನಾನು ಹೇಳ್ಬಿಡ್ತೇನೆ. ಆಮೇಲೆ ಈಗ ಇನ್ನೂ ಅನೇಕ ಕೆಲಸಗಳು ಬಾಕಿ ಇದ್ದಾವೆ. ಆಮೇಲೆ ಸಯೀದ್ ಅಹಮದ್ ಸಾಹೇಬರು ಹೇಳ್ತಾರೆ ಯಾವ ರೀತಿ ಮಾಡಬೇಕಂತೂ, ಯಾವ ರೀತಿ ಸಂಘಟನೆ ಮಾಡಬೇಕೆಂದು. ಅದನ್ನು ಕೇಳಿಕೊಂಡು ಎಲ್ಲರೂ ಅವರು ಹೇಳಿದ ಪ್ರಕಾರ ಆ ಕೆಲಸ ಮಾಡಿದರೆ ನಮಗೆ ಯಶಸ್ಸು ಸಿಗ್ತದೆ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಒಂದೆರಡು ಮಾತು ನಾನು ಮುಗಿಸ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಇವತ್ತು ಕೆ ಪಿ ಸಿ ಸಿ ವತಿಯಿಂದ ಪರಿಶೀಲನೆ ಸಭೆಯನ್ನ Minority, S C, S T, O B C, Sevadal, N S U I ಎಲ್ಲ ಕಮಿಟಿಗಳಲ್ಲಿ ಎಷ್ಟೆಷ್ಟು ಸದಸ್ಯರು ಇದ್ದಾರೆ, ಯಾರಾದರೂ ಇನ್ಆಕ್ಟಿವ್ ಇದ್ದರೆ ಅವ್ರನ್ನ ಬದಲಾವಣೆ ಮಾಡಿ ಆಕ್ಟಿವ್ ಇದ್ದವ್ರನ್ನ ನೇಮಕಾತಿ ಮಾಡಬೇಕನ್ನೋ ಒಂದು ಉದ್ದೇಶ. ಎಲ್ಲ ಸೆಲ್ಗಳ ಪರಿಶೀಲನೆ ಮಾಡಬೇಕು ಅಂತ ಹೇಳಿ ಸಾಹೇಬರು ನಿನ್ನೆ ಹೇಳಿದರು. ಅದೇ ರೀತಿ ನಾವು ಕುಂದಗೋಳ ಮತಕ್ಷೇತ್ರದಲ್ಲಿ ಕೂಡ ನಿನ್ನೆ ಮಾಡಿದ್ವಿ. ಇಲ್ಲಿ ಕೂಡ ಇನ್ಸ್ಟ್ರಕ್ಷನ್ ಅದೇ ಥರ ಕೊಟ್ಟಿದ್ರು. ಎಲ್ಲ ಸೆಲ್ನ ಅಧ್ಯಕ್ಷರು ಇಲ್ಲಿ ಬಂದಿದ್ದಾರೆ ಅಂತ ನಾನು ಅನ್ಕೋತೀನಿ. ಮೊದಲನೇದಾಗಿ ಕೆ ಪಿ ಸಿ ಸಿಯ ಉಪಾಧ್ಯಕ್ಷರಾದಂಥ ಶ್ರೀ ಸೈಯದ್ ಅಹಮದ್ ಸರ್ ಅವರು ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಾವು ಇಲ್ಲೇ ಮೀಟಿಂಗ್ ಮಾಡಿದ್ವಿ, ಮತ್ತೆ ಪುನಃ ಬಂದಿದ್ದಾರೆ ಅಂದರೆ ನಮ್ಮ ಕ್ಷೇತ್ರದ ಒಂದು ಕಾಳಜಿ ಅವರಲ್ಲಿ ಎದ್ದು ಕಾಣಿಸುತ್ತೆ. ತಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತೀನಿ.